ಶಿಡ್ಲಘಟ್ಟ ತಾಲೂಕಿನ ಬೋದಗೂರು ಗ್ರಾಮದ ಸಾವಯವ ಕೃಷಿಕ ವೆಂಕಟಸ್ವಾಮಿ ರೆಡ್ಡಿ ಅವರು ಬೆಳೆದಿರುವ ಬೀಜದ ದಂಟಿನ ಬೆಳೆ ಕ್ಷೇತ್ರೋತ್ಸವದಲ್ಲಿ ಮಾತನಾಡಿದ ಸಮರ್ಥ ಬೆಳೆಗಳ ವಿಭಾಗದ ವಿಜ್ಞಾನಿ ಡಾಕ್ಟರ್ ಆನಂದ್, ತಿನ್ನಲು ಯೋಗ್ಯವಾದ 7,000 ಬೆಳೆಗಳಿದ್ದರೂ ದೇಶದಲ್ಲಿ ಬೆರಳೆಣಿಕೆಯಷ್ಟು ಬೆಳೆಗಳನ್ನು ಮಾತ್ರ ಅಂಟಿಕೊಂಡಿದ್ದೇವೆ. ಬೆಳೆಗಳ ವೈವಿಧ್ಯತೆ ಕಡಿಮೆಯಾಗಿರುವುದರಿಂದ ಪ್ರೋಟೀನ್ ಹಾಗೂ ಸೂಕ್ಷ್ಮ ಪೋಷಕಾಂಶಗಳು ಕೊರತೆಯಾಗಿವೆ. ಆಹಾರದ ಮೂಲಕ ಇವನ್ನ ಹೊಂದಲು ಕೆಲವಾರು ತಳಿಗಳನ್ನು ಪರಿಚಯಿಸಲಾಗುತ್ತಿದೆ ಎಂದರು. ಭವಿಷ್ಯದ ಬೆಳೆಗಳು ಎಂದು ಕೆಲ ಸಮರ್ಥ ಬೆಳೆಗಳನ್ನು ಗುರುತಿಸಿ ಜಿಕೆವಿಕೆ ಮೂಲಕ ಪ್ರಗತಿಪರ ರೈತರಿಗೆ ಪರಿಚಯಿಸುತ್ತಿದೆ. ಅದರ ಮೂಲಕ ವೆಂಕಟಸ್ವಾಮಿ ರೆಡ್ಡಿ ಅವರ 1.5 ಎಕರೆ ಹೊಲದಲ್ಲಿ ಬೀಜದ ದಂಟು ಎನ್ನುವ ಈ ಆಹಾರ ಧಾನ್ಯವನ್ನ ಬೆಳೆಯಲಾಗಿದೆ. ಹಿಂದಿಯಲ್ಲಿ ರಾಜಗೀರ, ರಾಮಧಾನ್, ಇಂಗ್ಲಿಷ್ನಲ್ಲಿ ಗ್ರೇನ್ ಅಮರಾಂತ್ ಎನ್ನುತ್ತಾರೆ. ಸಾಮಾನ್ಯವಾಗಿ ದಂಟಿನ ಸೊಪ್ಪನ್ನ ತರಕಾರಿಯಾಗಿ ಬಳಕೆ ಮಾಡಲಾಗುತ್ತಿದೆ. ಆದರೆ ಜಿಕೆವಿಕೆ ಬಿಡುಗಡೆಗೊಳಿಸಿರುವ ನೂತನ ದಂಟಿನ ತಳಿಯ ಬೀಜಗಳು ಆಹಾರ ಧಾನ್ಯವಾಗಿ ಬಳಕೆಯಾಗುತ್ತಿದೆ ಎಂದರು. ಹೇರಳ ಪೌಷ್ಟಿಕಾಂಶ ಒಳಗೊಂಡಿರುವ ದಂಟಿನ ಸೊಪ್ಪಿನ ತಳಿ ರಾಗಿ, ಗೋಧಿ, ಸಿರಿಧಾನ್ಯಗಳಿಗಿಂತ 15%ರಷ್ಟು ಹೆಚ್ಚು ಪೌಷ್ಟಿಕಾಂಶವನ್ನ ಒಳಗೊಂಡಿದೆ. 90ರಿಂದ 95 ದಿನಗಳಿಗೆ ಕೊಯ್ಲಿಗೆ ಬರುವ ಈ ದಂಟಿನ ಬೀಜದ ತಳಿ ಎಕರೆಗೆ 6ರಿಂದ 7 ಕ್ವಿಂಟಲ್ ಇಳುವರಿ ಕೊಡುತ್ತೆ. ಮಿಶ್ರ ಹಾಗೂ ಅಂತರ ಬೆಳೆಯಾಗಿ ಬೆಳೆಯಬಹುದು ಎಂದು ವಿವರಣೆ ನೀಡಿದ್ರು. ಹೂಗಂಚಲು ಗೋಳಾಕಾರದ ಕುಂಕುಮ ಮಿಶ್ರಿತ ಹಸಿರು ಬಣ್ಣ ಹೊಂದಿದ್ದು ರೋಗಗಳು ಮತ್ತು ಕೀಟಗಳಿಗೆ ನಿರೋಧಕ ಶಕ್ತಿ ಹೊಂದಿರುವುದು ಈ ತಳಿಯ ವಿಶೇಷತೆ. ಪ್ರಮುಖ ಆಹಾರ ಧಾನ್ಯವಾಗಿ ಈ ದಂಟಿನ ಬೀಜದ ತಳಿ ಬಳಸಬಹುದಾ. ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಮತ್ತು ರಂಜಕದ ಪ್ರಮಾಣ ಇದರಲ್ಲಿ ಹೇರಳವಾಗಿದೆ. ಯಾವುದೇ ಏಕದಳ ಧಾನ್ಯದಲ್ಲಿ ಇರದ ಲೈಸಿನ್ ಎಂಬ ಅಮೈನೋ ಆಮ್ಲ ಈ ಬೀಜದ ದಂಟಿನಲ್ಲಿರುವುದು ವಿಶೇಷವಾಗಿದೆ ಎಂದರು.
ಬಹು ಮುಖ್ಯವಾಗಿ 5 ಬೆಳೆಗಳ ಬಗ್ಗೆ ನಾವು ಸಂಶೋಧನೆ ಮಾಡ್ತೀವಿ. ಅದರಲ್ಲಿ ಬಹು ಮುಖ್ಯವಾಗಿ ದಂಟಿನ ಬೀಜ, ಒಂದು ಬೀಜದ ದಂಟು ಅಂತ ಹೇಳ್ತೀವಿ. ಇದು ಒಂದು. ಇದನ್ನ ಸುಮಾರು 1986 ಇಂದ ನಮ್ಮ GKVK ನಲ್ಲಿ ಸಂಶೋಧನೆ ಮಾಡ್ಕೊತಾ ಬಂದಿದ್ದೀವಿ. ಆದರೆ ಜನಗಳಿಗೆ ಗೊತ್ತಾಗಿಲ್ಲ ಇನ್ನೂ ಅಷ್ಟೇ. ಇತ್ತೀಚಿನ ವರ್ಷಗಳಲ್ಲಿ ಈಗ ಎಸ್ಪೆಷಲಿ ಯಾವಾಗ ಇದಾಯ್ತು ಅಂತ ಅಂದ್ರೆ ಈ ಕೊರೋನಾ ಬಂದ್ಮೇಲೆ ಎಲ್ಲರಿಗೂ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಯಾವುದೇ ಏನು ಹವಾಮಾನ ವೈಪರೀತ್ಯ ಇರ್ಬೋದು, ಅಥವಾ ಮಳೆ ಕಡಿಮೆ ಆಗಿರೋದಿರ್ಬೋದು, ಅಥವಾ ಏನೇ ಆದ್ರೂ ತಡ್ಕೊಂಡು ಹೆಚ್ಚು ಹೆಂಗೆ ಹೋಗ್ತದೆ ಅನ್ನೋ ಒಂದು ಉದ್ದೇಶದಿಂದ. ಜೊತೆಗೆ ನಾವೇನ್ ಈಗ ಆಹಾರ ಭದ್ರತೆಯಲ್ಲಿ ನಾವು ಸಕ್ಸಸ್ಫುಲ್ ಆಗಿದ್ದೀವಿ. ಅಂದ್ರೆ ನಮ್ಮ ದೇಶಕ್ಕೆ ಎಷ್ಟು ಜನಗಳಿಗೆ ಆಹಾರ ಭದ್ರತೆಯನ್ನು ಒದಗಿಸ್ಬೇಕು ನಾವು ಒದಗಿಸ್ಬಿಟ್ಟಿದೀವಿ. ಈಗ ಅದರಲ್ಲಿ ನಾವು ಸಕ್ಸಸ್ ಆಗಿಬಿಟ್ಟಿದ್ದೀವಿ ನಾವು. ಅಂದ್ರೆ ಪೌಷ್ಟಿಕ ಭದ್ರತೆ ಬಗ್ಗೆ ಮರ್ತ್ಬಿಟ್ಟಿದ್ದೀವಿ ನಾವೀಗ.
ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಯೋಜನೆ ವಿಜ್ಞಾನಿ ಡಾಕ್ಟರ್ ಗೀತಾ ಎಂ ಯಂಕಂಚಿ ಮಾತನಾಡಿ, ಪೌಷ್ಟಿಕಯುಕ್ತ ಬೆಳೆಗಳನ್ನು ರೈತರು ಬೆಳೆದು ತಾವು ಉಪಯೋಗಿಸಿ ಹೆಚ್ಚಿನವುಗಳನ್ನು ಮಾರಾಟ ಮಾಡುವ ಮೂಲಕ ಆರ್ಥಿಕ, ಆರೋಗ್ಯ ಮತ್ತು ಸಾಮಾಜಿಕ ಸುಧಾರಣೆ ಮಾಡಿಕೊಳ್ಳಬಹುದಾಗಿದೆ ಎಂದರು.
ಗ್ರಾಮದ ಮಹಿಳೆಯರು ಬೀಜದ ದಂಟಿನಿಂದ ತಯಾರಿಸಿರುವ ಮಿಕ್ಸ್ಚರ್, ಲಡ್ಡು, ಚಿಕ್ಕಿ, ಪಕೋಡ, ಚಕ್ಕುಲಿ, ಕಜ್ಜಾಯ, ಶಾವಿಗೆ ಪಾಯಸ, ಮಾಲ್ಟ್ ಚಟ್ನಿ ಪುಡಿ, ಚಪಾತಿ ಮಿಕ್ಸ್, ಅಕ್ಕಿ ದೋಸೆ ಮಿಕ್ಸ್, ಬರ್ಫಿ ತಯಾರಿಸಿ ಪ್ರದರ್ಶನ ಮಾಡಿದ್ರ. ಸಾವಯವ ಕೃಷಿಕ ವೆಂಕಟಸ್ವಾಮಿ ರೆಡ್ಡಿ, ರೈತರಾದ ಕುಚ್ಚಣ್ಣ, ಅನಂತ ಪದ್ಮನಾಭನ್, ನಾಗೇಶ್ ರಾಮಮೂರ್ತಿ, ಮುನಿರಾಜು, ಬಾಲರಾಜು ಇನ್ನೂ ಹಲವರು ಇದೇ ಸಂದರ್ಭದಲ್ಲಿ ಹಾಜರಿದ್ರ. ಛಾಯಾ ರಮೇಶ್, CTV news, Sidlaghatta.